ಒಂದು ಕಾಲದಲ್ಲಿ ಮಲೆನಾಡಿಗರಿಗೆ ಕವಳಿಕಾಯಿ ಗೊತ್ತಿಲ್ಲದೆ ಇರಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಈಗಿನ ತಲೆಮಾರಿನ ಮಲೆನಾಡಿಗರಿಗೆ ಕವಳಿಕಾಯಿ ಅಂದರೆ ಗೊತ್ತೇ ಇಲ್ಲ. ಇದೊಂದು ಪೊದೆಯಂತೆ ಬೆಳೀತದೆ, ಹಾಲು ಇರುವಂಥ ಸಸ್ಯ, ಮುಳ್ಳಿರುತ್ತೆ, ಹುಳಿ ಹುಳಿಯಾದ ಕವಳಿಕಾಯಿಗಳು. ಮೇ ತಿಂಗಳು ಬಂತಂದರೆ ಈ ಎಲ್ಲ ಕವಳಿಕಾಯಿಗಳು ಹಣ್ಣಾಗ್ಬಿಡುತ್ತೆ. ಹಣ್ಣಾದಾಗ ಇದು ನೋಡೋಕ್ಕೆ ಕಪ್ಪು ದ್ರಾಕ್ಷಿ ರೀತಿ, ಇದರ ಸ್ವಾದ ಕೂಡ ದ್ರಾಕ್ಷಿ ಇದ್ದಂಗೆ. ಹಾಗಾಗಿ ನಾವೆಲ್ಲ ಬಾಲ್ಯದಲ್ಲಿ ಕವಳಿ ಹಣ್ಣುಗಳನ್ನು ಹುಡ್ಕೊಂಡು ಹೋಗ್ತಿದ್ವಿ ಮೇ ತಿಂಗಳಲ್ಲಿ. ನಮ್ಮ ಹಳ್ಳಿ ಊರಾಯಿತು, ದೊಡ್ಡೂರಾಯಿತು, ನಾಗರಿಕತೆ ಬೆಳೀತು, ಆದರೆ ಕವಳಿ ಗಿಡಗಳು ಎಲ್ಲೆಲ್ಲೂ ಇಲ್ಲ. ಊರು ಬೆಳೆದಂಗೆ ಕವಳಿ ಗಿಡಗಳು ಊರಿಂದ ದೂರ ಆಯಿತು. ಈಗ ಕವಳಿ ಹಣ್ಣು, ಮುಳ್ಳು ಹಣ್ಣು, ಪರ್ಗಿ ಹಣ್ಣು ಇವೆಲ್ಲವೂ ಕೂಡ ಮಲೆನಾಡಿನ ಮಕ್ಕಳಿಗೆ ಗೊತ್ತೇ ಇಲ್ಲ.